ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ವಿದ್ಯೇಶ್ರೀ. U P S C ಎಕ್ಸಾಮ್ನ ಬರೀಬೇಕು, ಸಿವಿಲ್ ಸರ್ವಿಸ್ ಆಫೀಸರ್ ಆಗಬೇಕು, ಅದು I A S ಆಗಿರ್ಬೋದು, I P S ಆಗಿರ್ಬೋದು, ಆ ರೀತಿಯ ಪರೀಕ್ಷೆಗಳನ್ನ ಬರೆದು ಅಂತಹ ಉನ್ನತ ಹುದ್ದೆಗೆ ಏರಬೇಕು ಅನ್ನುವಂತಹ ಕನಸು ಸಾಕಷ್ಟು ಮಂದಿಗಿರುತ್ತೆ. ಬಟ್ ಗುರಿಯನ್ನ ರೀಚ್ ಆಗುವಂಥವ್ರು ಬಹಳ ಕಡಿಮೆ ಮಂದಿ. ಯಾಕಂದ್ರೆ ಆ ಹಾದಿ ಅಷ್ಟು ಕಠಿಣ ಆಗಿರುತ್ತೆ, ಅದಕ್ಕೆ ಅಷ್ಟು ಮಟ್ಟಿಗೆ ಫೋಕಸ್ ಬೇಕು, ಅದಕ್ಕಾಗಿ ಶ್ರಮ ಹಾಕುವಂತಹ ಆ ದೃಢ ಮನಸ್ಥಿತಿ ಇರಬೇಕು. ಆ ರೀತಿ ಶ್ರಮವನ್ನ ಹಾಕಿ I P S officer ಆಗಿರುವಂತಹ ಒಬ್ಬ ಕನ್ನಡಿಗ ಯುವಕ ಇವತ್ತು ನನ್ನ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಬಹಳ ಹೆಮ್ಮೆಯಿಂದ, ಬಹಳ ಖುಷಿಯಿಂದ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. Shashanth N M, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am.
First of all congratulations. Result ಬಂದಂಥ ಆ ಟೈಮ್, ಆ ರ್ಯಾಂಕ್ ನಾಲ್ಕುನೂರ ಐವತ್ತೊಂಬತ್ತನೇ ರ್ಯಾಂಕ್ ಬರ್ತೀರಿ ನೀವು. ಆ ರ್ಯಾಂಕ್ ನೋಡಿದಂಥ ಆ ಕ್ಷಣ ನಿಮ್ಮ ಒಂದು ಎಕ್ಸ್ಪ್ರೆಷನ್ ಏನಾಗಿತ್ತು, ನಿಮ್ಮ ಒಂದು ಫೀಲಿಂಗ್ ಏನಾಗಿತ್ತು, ಅಥವಾ ನಿಮ್ಮ ಮನೆಯವರ ಫೀಲಿಂಗ್ ಏನಾಗಿತ್ತು, ಎಷ್ಟು ಖುಷಿ ಇತ್ತು?
ತುಂಬ ಖುಷಿ ಆಯಿತು ಮ್ಯಾಮ್. ಒಂದು ವಾರದಿಂದ ರಿಸಲ್ಟ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದು.
ಹಾ
ಏಪ್ರಿಲ್ ಹತ್ತಕ್ಕೆ ಇಂಟರ್ವ್ಯೂ ಎಲ್ಲ ಮುಗ್ದಿತ್ತು. ಏಪ್ರಿಲ್ ಯೂಶ್ವಲಿ ಶುಕ್ರವಾರ ರಿಸಲ್ಟ್ ಬಿಡ್ತಾರೆ ಅಂತ ಹೇಳ್ತಾರೆ U P S C. So ನಾವು ಶುಕ್ರವಾರದಿಂದ ಕಾಯ್ಕೊಂಡಿದ್ದು, ರಿಸಲ್ಟ್ ಬರುತ್ತೆ ಬರುತ್ತೆ ಅಂತ.
ಹ್ಮ್ ಹಾ
ಶುಕ್ರವಾರ ಆಯಿತು, ಬರಲಿಲ್ಲ. ಶನಿವಾರ ಬರಲಿಲ್ಲ, ಭಾನುವಾರನೂ ಬರಲ್ಲ ಅಂತ ಗೊತ್ತಾಯಿತು. ಮತ್ತು ಸೋಮವಾರ ಬರಲಿಲ್ಲ, ಸೋಮವಾರನೂ ಕಾಯ್ತಾ ಇದ್ದೋ, ಬರಲಿಲ್ಲ.
ಹಾ
ಮತ್ತು ಮಂಗಳವಾರ ಅಷ್ಟು ಕಾದು ಕಾದು, ಸೊ ಏನಾಗುತ್ತೋ ಆಗಲಿ ಅನ್ನೋ ರೇಂಜಿಗೆ ಹೋಗ್ಬಿಟ್ಟಿದ್ದು, ತುಂಬ ಕಾದು ಕಾದು.
ಹ್ಮ್ ಹಾ
ಅದಾದಮೇಲೆ ಇವತ್ತು ರಿಸಲ್ಟ್ ಬಂದೇ ಬರುತ್ತೆ ಅನ್ನೋದು ಕನ್ಫರ್ಮ್ ಆಯಿತು.
ಹಾ
ಸೊ ಮಧ್ಯಾಹ್ನ ಒಂದು ಗಂಟೆಗೆ ರಿಸಲ್ಟ್ ರಿಸಲ್ಟ್ ಬಂತು, C S C two thousand twenty three.
okay
So ಅದರಲ್ಲಿ ಫಸ್ಟು ನೋಡಿದ ತಕ್ಷಣ ಟೆಲಿಗ್ರಾಮಲ್ಲಿ ಪಿ ಡಿ ಎಫ್ ಹಾಕ್ ಹಾಕಿದ ತಕ್ಷಣ, ಸೊ ಆ ಪಿ ಡಿ ಎಫಲ್ಲಿ ನನ್ನ ಹೆಸರು ನೋಡಿದೆ, zero double three five zero two one ಅಂತ.
ಹಾ
ಸೊ ತುಂಬ ಖುಷಿ ಆಯಿತು.
ಓಕೆ
ನನ್ನ ಫ್ರೆಂಡ್ ನನ್ನ ಜೊತೆ ಇದ್ದ, is like so without their support ನಾನು ಇಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು.
ಹಾ
ಸೊ ಅವ್ರ ಜೊತೆ ನಾನು ತುಂಬ ಆ ಸಂತೋಷದ ಕ್ಷಣವನ್ನು ಹಂಚ್ಕೊಂಡೆ.
ಹ್ಮ್ ಹಾ
ಸೊ ಅದಾದಮೇಲೆ ತದನಂತರ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿದೆ. ಅದಾ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗು ದ್ರೋಣಾಚಾರ್ಯರೇ ಅಂತಲೇ ನಾನು ಅಂದ್ಕೊಂಡಿದ್ದು ಬಸವರಾಜ್ ಸರಿಗೆ ತಿಳಿಸ್ದೆ, ಸರ್ ಈ ರೀತಿಯ ರಿಸಲ್ಟ್ ಆಗಿದೆ, ನಾನ್ನೂರ ಐವತ್ತೊಂಬತ್ತನೇ ರ್ಯಾಂಕ್ ಬಂದಿದೆ ಸರ್ ಅಂತ ಹೇಳಿದೆ.
ಹಾ ಹಾ
ಅವರು ತುಂಬ ಖುಷಿಪಟ್ಟರು. ಮ್ಯಾಮ್ ಈಗ ಇಪ್ಪತ್ನಾಲ್ಕು, ಬಟ್ ಸಿ ಎಸ್ ಸಿನ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಬರೆದಿರೋದ್ರಿಂದ so it is twenty three years I P S ma'am.
ಹಾ ಅಲ್ಲಿಗೆ ಬಹಳ young I P S officer Shashanth ಅವರು. ಇಪ್ಪತ್ತ್ಮೂರನೇ ವಯಸ್ಸಿಗೆ ಎಕ್ಸಾಮ್ನ ಬರೆದು ಪಾಸ್ ಮಾಡಿದ್ದೀರಿ, ದೇಶ ಸೇವೆಗಾಗಿ ಹೊರಡ್ತಾ ಇದ್ದೀರಿ. ಶಶಾಂತ್ ಅವರ ಬ್ಯಾಕ್ಗ್ರೌಂಡ್ ಏನು, ಶಶಾಂತ್ ಅವರು ಎಲ್ಲಿಯವರು, ಶಶಾಂತ್ ಅವರ ಫ್ಯಾಮಿಲಿ, ನಿಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಎಲ್ಲದ್ರ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ಬಹುದಾ ಅಂತ ಹೇಳಿ.
ಖಂಡಿತ ಮ್ಯಾಮ್. ಮ್ಯಾಮ್ ನಾನು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕವನು, ಅಲ್ಲಿ ನಲ್ಲೂರು ಗ್ರಾಮ ಅಂತ. ಸೊ ನನ್ನ ತಂದೆ ತಾಯಿ ವ್ಯವಸಾಯ ಮಾಡ್ತಾರೆ.
ಹ್ಮ್
ನಾನು ಓದಿ ಬೆಳೆದಿದ್ದೆಲ್ಲ ಹಾಸನ್ನೇ, ಹೋಮ್ ಟೌನಲ್ಲಿ. ಸೊ ಅದಾದಮೇಲೆ ನನ್ನ
ಓಕೆ
ಪಿ ಯು ಸಿನ ಅಲ್ಲೇ ಹೋಮ್ ಟೌನು ಚನ್ನರಾಯಪಟ್ಟಣದಲ್ಲೇ ಮಾಡ್ತೀನಿ, Christ the King P U college ಅಂತ. ತದನಂತರ ಗ್ರ್ಯಾಜುಯೇಷನ್ ಅಲ್ಲೇ ನನಗೆ ಒಂದು ಕನಸು ಮೂಡುತ್ತೆ, ಸಿವಿಲ್ ಸರ್ವಿಸ್ಗೆ ಎಂಟರ್ ಆಗಬೇಕು ಅಂತ. ಸೊ ಆ ಕನಸನ್ನ ಇಟ್ಕೊಂಡು ಬೇಗ ಡಿಗ್ರಿ ಮುಗಿದ್ರೆ ಬೇಗ ಎಂಟರ್ ಆಗ್ಬೋದು ಸಿವಿಲ್ ಸರ್ವಿಸ್ ಕೋಚಿಂಗ್ಗೆ, ಕೋಚಿಂಗ್ ತೊಗೊಂಡ್ರೆ ಬೇಗ ಏಜಲ್ಲಿ ಕ್ಲಿಯರ್ ಮಾಡ್ಬೋದು ಎಕ್ಸಾಮ್ನ ಅಂದ್ಕೊಂಡು B S C graduation C B ಝೆಡ್ನ ತೊಗೊಂಡು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ನಾನು ಪದವಿನ ಮುಗಿಸ್ತೀನಿ ಮ್ಯಾಮ್.
ಬಟ್ ಏನೋ ಒಂದು ಇನ್ಸ್ಪಿರೇಷನ್ ಇರುತ್ತೆ, ಯಾರನ್ನೋ ನಾವು ನೋಡಿರ್ತೀವಿ ಅಥವಾ ಯಾರದ್ದು ಯಾವುದೋ ಒಂದು ಘಟನೆ ಇರುತ್ತೆ, ಅದರಿಂದ ನಾವು ಇನ್ಸ್ಪೈರ್ ಆಗಿರ್ತೀವಿ, ಇಲ್ಲ ಇದು ಮಾಡ್ಬೇಕು ನಾನು ಅನ್ನೋದು ಮನ್ಸಿಗೆ ಬಂದಿರುತ್ತೆ. ನಿಮಗೆ ಹಾಗೆ ಮನ್ಸಿಗೆ ಬರೋದಕ್ಕೆ ಏನು ಕಾರಣ ಅಂತ ಹೇಳಿ?
ಮ್ಯಾಮ್, ನನಗೆ ಪಿ ಯು ಸಿವರೆಗೂ ಸಿವಿಲ್ ಸರ್ವಿಸ್ಗೆ ಎಂಟರ್ ಆಗಬೇಕು ಅನ್ನೋ ಅಷ್ಟು ಆಸೆ ಇರಲಿಲ್ಲ.
ಹ್ಮ್
So B S C agriculture ಮಾಡ್ಕೋಬೇಕು, ಏನೋ ಒಂದು ಜಾಬ್ ತೊಗೋಬೇಕು, ಆರಾಮಾಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದೊಂದು ಕನಸಿತ್ತು.
ಹಾಂ ಹಾಂ
ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಸೊ ನಾನು ಆ ಟೈಮಲ್ಲಿ ನನಗೆ B S C agriculture seat ಸಿಗಲ್ಲ. ಸೊ ಅದಾದಮೇಲೆ ನಾನು ಬಿ ಎಸ್ ಸಿಗೆ ನಾರ್ಮಲ್ ಡಿಗ್ರಿಗೆ ಜಾಯ್ನ್ ಆಗ್ತೀನಿ.
ಓಕೆ ಹ್ಮ್
ಸೊ ನಾನು P U C P marks card ಇಸ್ಕೊಬರೋಕ್ಕೆ ಹೋದಾಗ ನನ್ನ ಪ್ರಿನ್ಸಿಪಾಲ್ ಆದಂಥ, ಅವ್ರ ಹೆಸರು ರಾಧಾ ಮ್ಯಾಮ್ ಅಂತ, ಅವ್ರು ಹೇಳ್ತಾರೆ, ಅವರು ಸಿವಿಲ್ ಸರ್ವಿಸ್ಗೆ ಎಂಟರ್ ಆಗಬೇಕು ನೀನು, ಯಾಕಂದರೆ ಅವರವರ ಸ್ವಂತ ವೆಹಿಕಲಲ್ಲಿ ಓಡಾಡೋದು ತುಂಬ ಈಸಿ, ಬಟ್ ಗೌರ್ಮೆಂಟ್ ವೆಹಿಕಲ್ ಓಡಾಡಿದ್ರೆ that is a pride and ಅದು ತುಂಬ ಕಷ್ಟ.
ಓಕೆ ಹಾಂ ಹ್ಮ್ ಓಕೆ
ಸೊ ಅದು ಅದಕ್ಕೆ ಎಂಟರ್ ಆಗಿ you can contribute lot to this country ಅಂತ ಹೇಳಿದ್ರು. That inspired me a lot.
hmm Preparation ಶುರು ಮಾಡಿದ್ದು ಯಾವಾಗ ಅಂತ ಹೇಳಿ? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪೇರೆಂಟ್ಸ್ ಹೆಂಗೆ ಅಂತಂದರೆ ಮಕ್ಕಳಿಗೆ ತುಂಬ ಸಣ್ಣ ವಯಸ್ಸಿಂದಾನೇ ಯು ಪಿ ಎಸ್ ಸಿಗೆ ತಯಾರು ಮಾಡೋದಕ್ಕೆ ನೋಡ್ತಾರೆ. ಬಟ್ ನೀವು ತಯಾರಿ ಶುರು ಮಾಡಿದ್ದು ಯಾವಾಗ? ನಿಮ್ಮ ಇನಿಷಿಯಲ್ ಅಪ್ರೋಚ್ ಏನಾಗಿತ್ತು ಅಂತ ಹೇಳಿ?
ನಾನು ಮ್ಯಾಮ್ ನಾನು ತಯಾರಿ ಶುರು ಮಾಡಿದ್ದು ಫೈನಲ್ ಇಯರ್ ಡಿಗ್ರಿ ಇದ್ದಾಗ.
ಓಕೆ
ಸ್ವಲ್ಪ ಅಂದರೆ ಕಂಪ್ಲೀಟಾಗಿ ನನಗೆ ಗೊತ್ತಿರಲಿಲ್ಲ ಈ ಯು ಪಿ ಎಸ್ ಸಿ ಎಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ.
ಹಾಂ ಹ್ಞೂ
ಜಸ್ಟ್ ಇಂಪಾರ್ಟೆಂಟ್ ಬುಕ್ಸ್ಗಳನ್ನ ತಂದು ಓದ್ತಾ ಇದ್ದೆ.
ಹಾಂ
ಸೊ ಡಿಗ್ರಿ ಮುಗಿದ ತಕ್ಷಣ ನಾನು ಇನ್ನೂ ಬೇಗನೆ ಮಾಡಬೇಕು ಅಂತ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಆ ಟೈಮಲ್ಲಿ ಕರೋನಾ ಬಂದು ಡಿಗ್ರಿ ಎಕ್ಸಾಮ್ ಮುಂದೆ ಮುಂದೂಡ್ತಾರೆ.
ಹೌದು
ಸೊ ಅದಾದಮೇಲೆ ಅಕ್ಟೋಬರ್ ಹತ್ತಕ್ಕೆ ನಾನು ಬೆಂಗಳೂರಿಗೆ ಬರ್ತೀನಿ. ನನಗಿನ್ನೂ ಜ್ಞಾಪಕ ಇದೆ, ಟೂ ತೌಸಂಡ್ ಟ್ವೆಂಟಿ ಅಕ್ಟೋಬರ್ ಹತ್ತಕ್ಕೆ ನಾನು ಬೆಂಗಳೂರಿಗೆ ಬಂದು ಜಾಯ್ನ್ ಆಗ್ತೀನಿ ಕೋಚಿಂಗ್ನ.
ಹಾಂ ಹ್ಞೂ
ಇನ್ಸೈಟ್ಸ್ ಅನ್ನೋ ಒಂದು ಅಕಾಡೆಮಿಲಿ ಕೋಚಿಂಗ್ ಬೇಸಿಕ್ಸ್ ಕೋಚಿಂಗ್ನ ತಗೊಳ್ತೀನಿ. ಅಲ್ಲೇ ಬಸವರಾಜ್ ಸರ್ ಅವರು ಕೋ ಮೆಂಟರಾಗಿ ವರ್ಕ್ ಮಾಡ್ತಾ ಇರ್ತಾರೆ.
ಓಕೆ ಹಾಂ
ಸೊ ಅವರಲ್ಲಿ ಅವರ ಮತ್ತು ನಮ್ಮ ಸಂಬಂಧ ನಾಲ್ಕು ವರ್ಷದ ಸಂಬಂಧ, ಆ ಗುರು ಮತ್ತು ಶಿಷ್ಯನ ಸಂಬಂಧ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ. ಸೊ ಆ ಜರ್ನಿ ನಾ ಮೂರು ತ್ರೀ ಆ್ಯಂಡ್ ಹಾಫ್ ಇಯರ್ ಜರ್ನಿಯಲ್ಲಿ ನಂದು U P S C complete ಆಗುತ್ತೆ ಮ್ಯಾಮ್.
ಹಾಂ ಎಷ್ಟು ಗಂಟೆ ಓದ್ತಾ ಇದ್ರಿ? ನಾ ಯಾಕಂದರೆ ನಾವು ತುಂಬ ಕೇಳಿದ್ದೀವಿ ಹಲವು ಇಂಟರ್ವ್ಯೂಗಳಲ್ಲಿ, ಹದಿನೈದು ಗಂಟೆ ಓದಬೇಕು, ಹದಿನಾರು ಗಂಟೆ, ಹದಿನೇಳು ಗಂಟೆ. ನೀವು ಎಷ್ಟು ಗಂಟೆ ಓದ್ತಾ ಇದ್ರಿ? ಎಷ್ಟು ಗಂಟೆ ಓದೋಕೆ ಅಂತಲೇ ಮೀಸಲಿಡ್ತಾ ಇದ್ರಿ?
ಮ್ಯಾಮ್, ನಾನು ಎಷ್ಟು ಗಂಟೆ ಓದ್ತಾ ಇದ್ದೀನಿ ಅಂತ ಹೇಳೋಕ್ಕೂ ಮುಂಚೆ ಹೇಳ್ತಾರೆ ಹದಿನೈದು ಗಂಟೆ, ಹದಿನಾರು ಗಂಟೆ, ಹದಿನೇಳು ಗಂಟೆ, ಅಷ್ಟೊಂದೆಲ್ಲ ಓದೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಅಲ್ಲ, ಅದನ್ನು ಕೇಳಿದಾಗಲೇ ಎಲ್ರಿಗೂ ಭಯ ಆಗೋದು, ಅಯ್ಯೋ ಇಷ್ಟು ಓದಬೇಕಾ, ಹಂಗಾದ್ರೆ ಯು ಪಿ ಎಸ್ ಸಿ ಮಾಡೋದು ಕಷ್ಟ ಅನ್ನೋದು ಬಂದ್ಬಿಡುತ್ತೆ.
ಸೊ ಇಲ್ಲಿ ಎಷ್ಟು ಅವರ್ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದಕ್ಕಿಂತ ಯಾವ ಥರ ನೀವು ಟೈಮ್ ಇನ್ವೆಸ್ಟ್ ಮಾಡ್ತೀರಾ, the quality of time is more important.
ಹಾಂ
So ನಾನು ಪ್ರಿಲಿಮ್ಸ್ಗೆ ಮ್ಯಾಮ್ To be honest, eight to ten hours ಓದ್ತಾ ಇದ್ದೆ. But when it comes to mains, fourteen hours ಓದ್ತಾ ಇದ್ದೆ. ಯಾಕಂದರೆ ಫಸ್ಟ್ ಮೇನ್ಸ್ ಆಗಿರೋದ್ರಿಂದ the it was my first mains and first interview. So ಯಾಕಂದರೆ ಎಫರ್ಟ್ ಜಾಸ್ತಿ ಹಾಕಬೇಕಾಗಿರುತ್ತೆ. ಸೊ ಅದರಿಂದ ಫೋರ್ಟೀನ್ ಅವರ್ಸ್ ಮೇನ್ಸ್ಗೆ ಓದ್ತಾ ಇದ್ದೆ.
U P S C exam ಬರೆಯೋರಿಗೆ current affairs ಬಗ್ಗೆ ಅವರು ಕಂಪ್ಲೀಟ್ ಅಪ್ ಟು ಡೇಟ್ ಇರಬೇಕು. ಅಂಡರ್ the ಸನ್ ಏನು ಬೇಕಾದರೂ ಕ್ವೆಶನ್ ಕೇಳ್ಬೋದು ಅವರಿಗೆ ಅನ್ನೋದಿರುತ್ತೆ. ಅದಕ್ಕೆ ತಯಾರಿ ಯಾವ ಥರ ಮಾಡ್ಕೊತಾ ಇದ್ರಿ? ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಮ್ಯಾಗ್ಝಿನ್, ಇಂಥದ್ದೇ ನ್ಯೂಸ್ ಪೇಪರ್, ಇಂಥದ್ದೇ ಚಾನಲ್, ಆ ಥರ ಏನಾದರೂ ಫಾಲೋ ಮಾಡ್ತಾ ಇದ್ರೆ ಹೇಗೆ?
ಮ್ಯಾಮ್, ಹೌದು ಮ್ಯಾಮ್, ಪ್ರತಿದಿನ ನ್ಯೂಸ್ ಪೇಪರ್ ಓದ್ತಾ ಇದ್ದೆ, ಹಿಂದೂ ನ್ಯೂಸ್ ಪೇಪರ್ನ. ನನ್ನ ದಿನನಿತ್ಯ ನಾನು ಸ್ಟಾರ್ಟ್ ಮಾಡ್ತಿದ್ದೆ ಹಿಂದೂ ನ್ಯೂಸ್ ಪೇಪರ್ ಓದಿದ್ರು ಓದೋದ್ರ ಮುಖಾಂತರ. ಯಾಕಂದರೆ ನನಗೆ ಆ ಹಿಂದೂ ನ್ಯೂಸ್ ಪೇಪರ್ ಓದ ತಕ್ಷಣ ಒಂದು ಆ ಮೈಂಡಿಗೆ ರಿಜುವಿನೇಷನ್ ಅಂತ ಬರೋದು. ಯಾಕಂದರೆ ನಾನು ಎಲ್ಲಾನು ತಿಳ್ಕೊಳ್ತಾ ಇದ್ದೀನಿ, ವರ್ಲ್ಡಲ್ಲಿ ಇಂಡಿಯಾದಲ್ಲಿ ಏನೇನು ನಡೀತಾ ಇದೆ ಎಲ್ಲ ತಿಳ್ಕೊಳ್ತಾ ಇದ್ದೀನಿ. ಸೊ ಅದ್ರ ಮುಖಾಂತರ ನಾನು ಪ್ರಿಪ್ರೇಷನ್ ಅಲೈನ್ ಮಾಡ್ಕೊಳ್ತಾ ಇದ್ದೆ. ಸೊ ಯಾಕಂದರೆ ನೀವು ನ್ಯೂಸ್ ಪೇಪರ್ ಓದೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಎಥಿಕ್ಸಲ್ಲಿ ಒಳ್ಳೊಳ್ಳೆ ಎಕ್ಸಾಂಪಲ್ ಸಿಗುತ್ತೆ, ಯಾವ ರೀತಿ ಕ್ವಶನ್ ಕೇಳ್ಬೋದು ಅಂತ ನೀವೇ ಅನಾಲಿಸಿಸ್ ಮಾಡ್ಬೋದು. ಸೊ ಇದೆಲ್ಲ ನಿಮಗೆ ನ್ಯೂಸ್ ಪೇಪರ್ ಓದೋದ್ರಿಂದ ಗೊತ್ತಾಗುತ್ತೆ. ಪ್ಲಸ್ ನಾನು ಒಂದು ಮಂತ್ಲಿ ಮ್ಯಾಗ್ಝಿನ್ ಓದ್ತಾ ಇದ್ದೆ, ವಿಷನ್ ಮಂತ್ಲಿ ಮ್ಯಾಗ್ಝಿನ್ ಅಂತ. ಆ ಮಂತ್ಲಿ ಮ್ಯಾಗ್ಝಿನ್ನ ಓದ್ತಾ ಇದ್ದೆ.
ಈಗ ಪ್ರಿಲಿಮಿನರಿ ಹಾಗೆ ಮೇನ್ ಎಕ್ಸಾಮ್ ಎರಡಕ್ಕೂ ತಯಾರಿ ಬೇರೆ ಬೇರೆ ರೀತಿಯಾಗಿರುತ್ತಾ? ಅದನ್ನು ಹೇಗೆ ಡಿಫ್ರೆನ್ಷಿಯೇಟ್ ಮಾಡ್ಕೊತಾ ಇದ್ರಿ? ಅದಕ್ಕೆ ಅಟ್ ಎ ಟೈಮ್ ಎರಡಕ್ಕೂ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರೆ ಹೇಗೆ ಟೈಮ್ ಮ್ಯಾನೇಜ್ ಮಾಡ್ಕೋತಾ ಇದ್ರಿ?
ಮ್ಯಾಮ್, ಅಲ್ಲಿ ಸಿಲೆಬಸ್ ಇದೆ. ಮೇನ್ಸ್ ಪ್ರಿಲಿಮ್ಸ್ಗೆ ಸಿಲೆಬಸ್ ಇದೆ, ಮೇನ್ಸ್ಗೆ ಸಿಲೆಬಸ್ ಇದೆ. ಈಗ ಜಿ ಎಸ್ ಒನ್ ಇಂಟಿಗ್ರೇಟೆಡ್ ಇರುತ್ತೆ. ಜಿ ಎಸ್ ಒನ್ನಲ್ಲಿ ಆರ್ಟ್ ಆ್ಯಂಡ್ ಕಲ್ಚರ್ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಹಿಸ್ಟ್ರಿ ಇರುತ್ತೆ. ಸೊ ಇದೆಲ್ಲ ಮೇನ್ಸ್ ಮತ್ತು ಪ್ರಿಲಿಮ್ಸ್ ಆಲ್ಮೋಸ್ಟ್ ಇಂಟಿಗ್ರೇಟೆಡ್ ಇರುತ್ತೆ. But when it comes to G S two, G S three, G S four, the syllabus is quite different. So ನಮಗೆ ಜಿ ಎಸ್ ತ್ರೀಯಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಬರುತ್ತೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಬರುತ್ತೆ. So when it comes to G S two, social justice ಬರುತ್ತೆ, ಇಂಟರ್ನ್ಯಾಷನಲ್ ರಿಲೇಷನ್ ಬರುತ್ತೆ. ಸೊ ಅದಾದಮೇಲೆ ಎಥಿಕ್ಸು ಟೋಟಲಿ ಡಿಫ್ರೆಂಟ್ ಇರುತ್ತೆ ಪ್ರಿಲಿಮ್ಸ್ಗೆ. ಸೊ ಈ ರೀತಿ ನಾವು ಪ್ರಿ ಸಿಲೆಬಸ್ನ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನ ಇಂಟಿಗ್ರೇಟ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನ ಸಪ್ರೇಟ್ ಮಾಡ್ಕೋಬೇಕು, ಅದಕ್ಕೆ ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು, ನ್ಯೂಸ್ ಪೇಪರಿಂದ, ಮಂತ್ಲಿ ಮ್ಯಾಗ್ಝಿನಿಂದ, ಫ್ಯಾಕ್ಚುವಲ್ಸ್ಗಳನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಇಂಟ್ರೊಡಕ್ಷನ್ ಎಲ್ಲ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಇದ್ರ ಮೇಲೆ ಅನಾಲಿಸಿಸ್ ಮಾಡಿ ನೋಟ್ಸ್ ಮಾಡಿಕೊಂಡ್ರೆ it is very good, ma'am.
Prelims ಆಯಿತು, ಪಾಸ್ ಆಗ್ತೀರಿ, ಮೇನ್ಸು ಪಾಸ್ ಆಗ್ತೀರಿ, ನೆಕ್ಸ್ಟ್ ಬರೋದು ಇಂಟರ್ವ್ಯೂ. ಈ I A S U P S C exam ಬರೆದವರ ನಂತರದ ಸಿವಿಲ್ ಸರ್ವಿಸ್ ಇಂಟರ್ವ್ಯೂಸ್ನ ಯೂಟ್ಯೂಬಲ್ಲಿ ಕೆಲವರು ಸಿನಿಮಾಗಳಲ್ಲಿ ನೋಡಿರ್ತಾರೆ, ಆ ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ತಾರೆ. ಇನ್ಯಾರು ಯೂಟ್ಯೂಬಲ್ಲಿ ಆ ಎಕ್ಸಾಮ್ ಪಾಸ್ ಆಗಿರೋರು ಬಂದು ಹೇಳಿರೋದನ್ನು ನಾವು ಕೇಳಿರ್ತೀವಿ ಅಷ್ಟೇ. ನೀವು ಹೇಳಬೇಕು, ಒಳಗಡೆ ಎಂಟರ್ ಆದಾಗ ಅದು ಹೆಂಗಿರುತ್ತೆ ಇಂಟರ್ವ್ಯೂ ಪ್ಯಾನಲ್ ಬೋರ್ಡ್ ಎಷ್ಟು ಜನ ಇರ್ತಾರೆ, ಹೋದಾಗ ಭಯ ಆಗಲ್ವಾ, ಹೆಂಗಿರುತ್ತೆ ಅಂತ ಹೇಳಿ.
ಮ್ಯಾಮ್, ಒಂದು ಥಿಂಗ್ ಏನು ಹೇಳೋದು, ಯಾರೆಲ್ಲ ಇಂಟರ್ವ್ಯೂಗೆ ಹೋಗ್ತಾರೆ ಈ ಸಲ ಮೇನ್ಸ್ ಬರೆದವ್ರಿಗೆ ಅಂದರೆ ಏನಕ್ಕೂ ಭಯ ಪಡಬೇಡಿ ಅಷ್ಟೇ. So always go with three C's ಅಷ್ಟೇ: ಕಾನ್ಫಿಡೆನ್ಸ್, ಕಾಮನ್ ಸೆನ್ಸ್, ಕಾಮ್ನೆಸ್. ನಾನು ನಿಜ ಹೇಳ್ತೆ, ಟು ಬಿ ಆನೆಸ್ಟ್ ಮ್ಯಾಮ್, ನಾನು ಸ್ವಲ್ಪನೂ ಭಯ ಆಗಲಿಲ್ಲ.
ಭಯ ಆಗಲಿಲ್ಲ?
ಸ್ವಲ್ಪನೂ ಭಯ ಆಗಲಿಲ್ಲ.
ಓಕೆ.
ಸೊ ನಮ್ಮನ್ನ ಮೊದಲು ಇಂಟರ್ವ್ಯೂಗೂ ಮುಂಚೆ ಒಂದು ರೂಮಲ್ಲಿ ಇಟ್ಟಿರ್ತಾರೆ. ಯಾವ್ಯಾವ ಬೋರ್ಡ್, ಡಿಫ್ರೆಂಟ್ ಬೋರ್ಡ್ ಇರುತ್ತೆ. ಸೊ ನನಗೆ ದಿನೇಶ್ ದಾಸ ಸರ್ ಅಂತ ಒಂದು ಬೋರ್ಡ್ ಸಿಕ್ಕಿತ್ತು. ಸೊ ಯಾರ್ಯಾರಿಗೆ ದಿನೇಶ್ ದಾಸ ಸರ್ ಬೋರ್ಡ್ ಇರುತ್ತೆ ಅವ್ರನ್ನೆಲ್ಲ ಒಂದು ರೌಂಡ್ ಟೇಬಲಲ್ಲಿ ಕೂರಿಸಿರ್ತಾರೆ. So I was the second person.
ಒಬ್ಬರು ಬಂದು ಕರ್ಕೊಂಡು ಹೋಗ್ತಾರೆ. ಸೊ ನಾನು ಆರಾಮಾಗೆ ಎಂಟರ್ ಆದೆ ಇಂಟರ್ವ್ಯೂ ಹಾಲ್ನ. ಸೊ ಏನೂ ಈಗ ಟೆನ್ಷನ್ ಮಾಡ್ಕೊಳ್ಳಿಲ್ಲ. ಏನು ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಈಗ ಎಕ್ಸ್ಪೆಕ್ಟೇಷನ್ ನೀವು ತುಂಬ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದಾಗ ಈ ಸಲ ಕ್ಲಿಯರ್ ಮಾಡಲೇಬೇಕು ಮಾಡಲೇಬೇಕು ಅಂದಾಗ it will always creates pressure on you. So ಆ ಪ್ರೆಷರ್ ಕ್ರಿಯೇಟ್ ಆದಾಗ ನಿಮ್ಮ ನೀವು ತುಂಬ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಕೆಲಸ ಮಾಡೋಕ್ಕಾಗಲ್ಲ. ಸೊ ಫ್ರೀಯಾಗಿ ಹೋದರೆ ಅವ್ರು ಏನು ಕ್ವಶನ್ ಕೇಳ್ತಾರೆ ಗೊತ್ತಿದ್ರೆ ಗೊತ್ತಿದೆ ಅನ್ನಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅನ್ನಿ ಅಷ್ಟೇ.
ಅವ್ರು ಎಷ್ಟು ಜನ ಇರ್ತಾರೆ ನಿಮ್ಮ ಕ್ವೆಶನ್ ಕೇಳೋರು?
ಮ್ಯಾಮ್ ಫೈವ್ ಮೆಂಬರ್ಸ್, ಒಬ್ಬರು ಚೇರ್ ಪರ್ಸನ್ ಇರ್ತಾರೆ.
ಹುಲಿ ಬೋನಿಗೆ ಎಂಟ್ರ್ ಆದಂಗೆ ಆಗಿಲ್ಲ ನಿಮಗೆ?
ಏನಿಲ್ಲ ಮ್ಯಾಮ್, ಆರಾಮಾಗಿ ಹೋಗ್ಬೇಕಷ್ಟೆ.
ಹಾಂ, ಹೋದ್ರಿ, ಒಳಗಡೆ ಕೂತ್ಕೋತೀರಿ, ಅದಾದ್ಮೇಲೆ ಏನಾಯಿತು, ಏನು ಏನು ಕ್ವೆಶನ್ಸ್ ಕೇಳಿದರು ಅಂಥೇಳಿ?
ಮ್ಯಾಮ್ ನಾನು ಹೋಗಿ ಕೂತ್ಕೊಂಡ ತಕ್ಷಣ ನಮ್ಮ ಡಿಸ್ಟಿಕ್ ಬಗ್ಗೆ ಕ್ವಶನ್ ಕೇಳಿದರು, ನನ್ನ ಗ್ರ್ಯಾಜುಯೇಷನ್ ಬಗ್ಗೆ, ಕರೆಂಟ್ ಇವೆಂಟ್ಸ್ ಬಗ್ಗೆ ಕ್ವಶನ್ ಕೇಳಿದರು, ಜಿ ಟ್ವೆಂಟಿ ಬಗ್ಗೆ ಕ್ವಶನ್ಸ್ ಕೇಳಿದರು, ಅದಾದಮೇಲೆ ಎಜುಕೇಷನ್ ಸಿಸ್ಟಮ್ ಬಗ್ಗೆ ಕ್ವಶನ್ಸ್ ಕೇಳಿದರು. ಸೊ ನನ್ನ ಹಾಬೀಸ್ ಬಂದು watching and taking insights from movies ಅಂತ. ಸೊ ಆ ಮೂವೀಸ್ ಬಗ್ಗೆನೂ ಕ್ವಶನ್ ಕೇಳಿದರು ಮ್ಯಾಮ್.
ಯಾವುದಾದ್ರೂ ಒಂದು ಕ್ವೆಶನ್ ತುಂಬ ನಿಮಗೆ ಮೆಮೊರೇಬಲ್ ಅನಿಸಿದ್ದು, ಅವ್ರು ಕೇಳಿದ ಕ್ವೆಶನ್ ಜೊತೆಗೆ ನೀವು ಕೊಟ್ಟಂಥ ಆನ್ಸರ್ ಶೇರ್ ಮಾಡ್ಕೋಬೋದಾ?
ಡೆಫಿನೆಟ್ಲಿ ಮ್ಯಾಮ್. ಮ್ಯಾಮ್ ಎಲ್ಲ ಇಂಟರ್ವ್ಯೂ ಮುಗ್ದಿತ್ತು ನಂದು. ಇಂಟರ್ವ್ಯೂ ಮುಗಿದ್ಮೇಲೆ ಚೇರ್ಪರ್ಸನ್ ಕೇಳಿದರು, ಸೊ ಇನ್ನೂ ಏನಾದರೂ ನೀನು ಕ್ವಶನ್ ಕೇಳಬೇಕಾ ನಾವು ನಿಮಗೆ ಅಂತ ಅಂದ್ಕೊಳ್ತೀಯ ಅಂತ ಕೇಳಿದಾಗ, ಸರ್ ನಾನು watching movies and taking insights from movies hobbies ಇದೆ, ಸೊ ನೀವು ಆ ಏರಿಯಾದಿಂದರೆ ಕೇಳೋದಿದ್ರೆ ಕೇಳಿ ಕ್ವಶನ್ಸ್ನ ಅಂತ ಹೇಳಿದೆ.
ಓಕೆ ಓಕೆ
ಸೊ ಅದಕ್ಕೆ ಅವರು ಟ್ವೆಲ್ತ್ ಫೇಲ್ ನೋಡಿದ್ಯಾ ಅಂತ ಹೇಳಿದ್ರು.
ಹಾಂ
ಹಾಂ ಸರ್ ನೋಡಿದ್ದೀನಿ ಅಂದೆ. ನೀನು ಡೈರೆಕ್ಟರ್ ಆದರೆ ಆ ಮೂವಿಲಿ ಏನು ಚೇಂಜ್ ಮಾಡ್ತೀಯಾ ಅಂದರು.
ಹಾಂ
ಸೊ ಅದಕ್ಕೆ ನಾನು ಸರ್ ಇನ್ಸ್ಟೆಡ್ ಆಫ್ ಮೇಲ್ ಹಾಕ್ಕೊಂಡು ಮೂವಿ ಮಾಡೋ ಬದಲು ವುಮೆನ್ ಹಾಕ್ಕೊಂಡು ಮೂವಿ ಮಾಡ್ತೀನಿ, my goal is to realise women led development ಅಂತ ಹೇಳಿದೆ. ಸೊ ಅದಕ್ಕೆ ಎಲ್ಲ ಅವ್ರು ಹೇಳ್ತಾರೆ I impressed with your answer ಅಂತ. ಅಲ್ಲೇ ಗೊತ್ತಾಗುತ್ತೆ ನನಗೆ ಇಂಟರ್ವ್ಯೂ ಅಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ.
ಸುಮಾರು ಎಷ್ಟು ಹೊತ್ತು ನಡೆಯಿತು ಈ interview?
Ma'am forty minutes ma'am.
Forty minutes. ಒಬ್ಬ ಕ್ಯಾಂಡಿಡೇಟ್ಗೆ ನಲ್ವತ್ತು ನಿಮಿಷ ಮಾತಾಡ್ತಾರೆ. ಓಕೆ, ಈ ಪರ್ಸ್ನಾಲಿಟಿ ಟೆಸ್ಟ್ಗೆ ನೀವು ಮೊದಲೇ ಪ್ರಿಪೇರ್ ಆಗಿದ್ರೆ ಅಲ್ಲಿ ಹೆಂಗಿರಬೇಕು, ಯಾವ ಥರ ಏನು ಅಂತ?
ಹಾಂ ma'am. Ma'am after mains you have to prepare for interview. Personality ಏನೇನೆಲ್ಲ ಕ್ವಶನ್ಸ್ ಕೇಳ್ಬೋದು, ನಿಮ್ಮ ಡ್ಯಾಫ್ ಮೇಲೆ ರಿಲೇಟೆಡ್ ಯಾವ ರೀತಿ ಕ್ವಶನ್ಸ್ ಕೇಳ್ಬೋದು, and more than everything it's all about your personality ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. More than knowledge it's is about your personality. ಯಾಕಂದರೆ ನಿಮ್ಮ ನಾಲೆಡ್ಜ್ ಆಲ್ರೆಡಿ ಮೇನ್ಸಲ್ಲಿ ಟೆಸ್ಟ್ ಆಗಿದೆ, ಪ್ರಿಲಿಮ್ಸಲ್ಲಿ ಟೆಸ್ಟ್ ಆಗಿದೆ. ಈಗ ಟೆಸ್ಟ್ ಮಾಡ್ತಾ ಇರೋದು ನಿಮ್ಮ ಕ್ಯಾರೆಕ್ಟರ್ನ. ಯಾಕಂದರೆ ನಾಳೆ ನಿಮಗೆ ಒಂದು ಡಿಸ್ಟಿಕ್ ಕೊಡ್ತಾರೆ, ಸೊ ಏನೋ ಒಂದು ರಯಟ್ ಆಗುತ್ತೆ, ಏನೋ ಒಂದು ಡಿಫಿಕಲ್ಟ್ ಸಿಚುವೇಶನ್ ಇರುತ್ತೆ, ಅದನ್ನೆಲ್ಲ ಈ ಪರ್ಸನ್ ಹ್ಯಾಂಡಲ್ ಮಾಡ್ತಾನ, ನಾಳೆ ಇವನ್ನ ಟ್ರೈನಿಂಗ್ ಹಾಕಿದ್ರಾಗ ಇವ್ರನ್ನ ಮೌಲ್ಡ್ ಮಾಡ್ಬೋದಾ, ಇವ್ರ ಕ್ಯಾರೆಕ್ಟರ್ ರಿಜಿಡ್ ಇದೆಯಾ, ಇದನ್ನೆಲ್ಲ ಅಲ್ಲಿ ಅವರು ಚೆಕ್ ಮಾಡ್ತಾರೆ.
ಹಾಂ, ಈ India For I A S ನೀವು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ದು, ಹೆಂಗೆ ಇಂಥದ್ದೊಂದಿದೆ ಇಲ್ಲಿ ಹೋಗಿ ಕಲ್ತ್ರೆ ನನಗೆ ಒಳ್ಳೆ ಗೈಡೆನ್ಸ್ ಸಿಗುತ್ತೆ ಅನ್ನೋದು ಹೆಂಗೆ ಗೊತ್ತಾಯಿತು ಅಂತ ಹೇಳಿ?
ಸೊ ಅವರು retired. ಹಾಂ
ಯಾಕಂದರೆ ಯೂಶ್ವಲ್ ಆಗಿ U P S C exam ಬರೆಯೋರಿಗೆ ಹೇಗೆ ಓದಬೇಕು ಅನ್ನೋದಿರುತ್ತೆ, ನಾವು ಮಾಡಬೇಕು ಅನ್ನೋದಿರುತ್ತೆ, ಬಟ್ ಹೇಗೆ ಓದಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಂಥದ್ದಕ್ಕೆ ಈ ರೀತಿಯಾದಂಥ ಗೈಡೆನ್ಸ್ ತುಂಬ ಇಂಪಾರ್ಟೆಂಟ್. ಅದು India for I A S ಇಂದ ನಿಮ್ಗೆ ಸಿಗ್ತದೆ. ನೀವು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ದು ಹೆಂಗೆ ಅಂತೇಳಿ?
ಮ್ಯಾಮ್ ನಮ್ಮ ಬಸವರಾಜ್ ಸರಲ್ಲಿ ಪ್ರಿಲಿಮ್ಸ್ ಹ್ಯಾಬಿಟ್ ಅಂತ ಮಾಡ್ತಾಯಿದ್ರು.
ಓಕೆ,
ಸೊ ಅವಾಗ ತಾನೇ ಒಂದು ಹೊಸ ಕೋರ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ರು ಸ್ಟಾರ್ಟ್ ಮಾಡಿದರು. ಬೆಳಿಗ್ಗೆ ಸೆವೆನಿಂದ eight o'clock morning every day, starting from ಮಾರ್ಚಿಂದ ಮಾರ್ಚಿಂದ ಟಿಲ್ ಮೆ ಮೆ ಪ್ರಿಲಿಮ್ಸ್ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಅನ್ನೋವರೆಗೂ ನಮಗೆ ಮೈ ಡೈಲಿ ಟೆಸ್ಟ್ ಇರೋದು ಸೆವೆಂಟಿ ಏಯ್ಟ್.
ಹಾಂ ಹ್ಮ್
ಸೊ ಅದನ್ನು ಹೋಗಿ ಬರೀತಾ ಅವ್ರು ಹೇಳಿದ್ರು, ಇಲ್ಲಿ ಈ ಥರ ಪ್ರಿಲಿಮ್ಸ್ ಡಾಕ್ಟರ್ ಇದೆ, ನಾನು ಫಸ್ಟ್ ಟು ಪ್ರಿಲಿಮ್ಸ್ ಆಗದೇ ಇದ್ದಾಗ ಸೊ ಇದನ್ನು ಬಂದು ಜಾಯ್ನ್ ಆಗು ನೀನು, ಸೊ ಈ ಥರ ಈ ಸಲ ಆರಾಮ ಮಾಡ್ಕೊಳ್ತೀಯ, ಡೈಲಿ ಟೆಸ್ಟ್ ಬರೀ, ನಿಮಗೆ ಆ ಎಕ್ಸಾಮ್ ಎನ್ವಿರಾನ್ಮೆಂಟ್ಗೆ ನೀನು ಅಡ್ಯಾಪ್ಟ್ ಆಗಬೇಕಿಲ್ಲಿ.
ಹ್ಮ್
ಸೊ ಅದು ಮೋರ್ ಇಂಪಾರ್ಟೆಂಟ್ ನಾಲೆಡ್ಜ್ಗಿಂತ. ಯಾಕಂದರೆ ನಿಮಗೆ ಪ್ರಿಲಿಮ್ಸಲ್ಲಿ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಟೂ ಅವರ್ಸ್ ಇರುತ್ತೆ, ಪರ್ಪಸ್ಫುಲ್ಲಿ ಅವರು ಲಾಂಗ್ ಕ್ವಶನ್ಸ್ನ ಕೊಡ್ತಾರೆ.
ಹ್ಮ್
ಸೊ ನಿಮಗೆ ಆಲ್ಮೋಸ್ಟು ಗೊತ್ತಿಲ್ಲದೆ ಇರೋದೇ ಎಪ್ಪತ್ತೆಂಬತ್ತು ಕ್ವಶನ್ ಇರುತ್ತೆ. ಏನು ನೀವು ಇಷ್ಟೆಲ್ಲ ಟೂ ಟು ತ್ರೀ ಇಯರ್ಸ್ ನೀವು ಓದಿದ್ರು ಜಸ್ಟ್ ಏನು ನಿಮಗೆ ಗೊತ್ತಿರೋದು ಟ್ವೆಂಟಿ ಟ್ವೆಂಟಿ ಫೈವ್ ಕ್ವಶನ್ಸ್ ಬರ್ಬೋದು ಅಷ್ಟೇ.
ಅಷ್ಟೇ.
ಸೊ ಬಟ್ ನೀವು ಇದನ್ನು ಗೊತ್ತಿಲ್ಲದೆ ಇರೋದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ, ಅದನ್ನೆಲ್ಲ ಇಲ್ಲಿ ಕಲಿ ನೀನು ಅಂತ ಕರೆದು ಅವ್ರು ನನಗೆ ಹೇಳಿದರು.
ಓಕೆ. ಹಾಂ ಹ್ಮ್
ಅದಾದಮೇಲೆ ಅದೇ ರೀತಿ ಇಂಡಿಯಾ ಫಾರ್ I ಎಸಲ್ಲಿ ಸಂಬಂಧ ಬೆಳೆಯುತ್ತೆ. ಅಲ್ಲೇ ಮೈನ್ಸ್ ಹ್ಯಾಬಿಟ್ ಜಾಯ್ನ್ ಆಗ್ತೀನಿ, ಮೈನ್ಸ್ ಟೆಸ್ಟ್ ಸೀರೀಸ್ ಅಲ್ಲೇ ಬರೆದು ಕೇದಾರ್ ಸರ್ ಅಂತ ನನಗೆ ಸಿಗ್ತಾರೆ ಫಾರ್ಚುನೇಟ್ಲಿ.
ಹಾಂ
ಸೊ ಅವರು I A S officer ಅಸೋಸಿಯೇಷನಲ್ಲಿ ಯಾರೆಲ್ಲ ಮೈನ್ಸ್ ಕ್ಲಿಯರ್ ಮಾಡಿದ್ದಾರೆ ಅವರಿಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ, ಇಂಟರ್ವ್ಯೂ ಗೈಡೆನ್ಸ್ನ ಮಾಕ್ ಟೆಸ್ಟ್ ಮಾಡಿ.
ಓಕೆ. ಹ್ಮ್
ಅವರು ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತಾರೆ. ಅವರ ಆ್ಯಟಿಟ್ಯೂಡ್ ಅವ್ರು ನೋಡಿ ಕಲಿಯೋದು, ಅವ್ರು ಒನ್ ಟು ಒನ್ ಮಾರ್ಕ್ ತೊಗೊಂಡಾಗ ಅವ್ರ ಲೈಫಲ್ಲಿ ಯಾವ ರೀತಿ ಡಿಫಿಕಲ್ಟ್ ಸಿಚುವೇಶನ್ ಬಂದಾಗ ಅವ್ರು ಯಾವ ರೀತಿ ಫೇಸ್ ಮಾಡಿದ್ರು, ಆಫೀಸರ್ ಆ್ಯಟಿಟ್ಯೂಡ್ ಹೇಗಿರಬೇಕು, ಇದನ್ನೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಅವ್ರು ಏನು ಹೇಳ್ತಿದ್ರು ಅಂದರೆ, ನಿನ್ನ ಪರ್ಸನಾಲಿಟಿ ಚಾರ್ಮಿಂಗ್ ಪರ್ಸನಾಲಿಟಿ, ಸೊ ನೀನು ಹೋಗಿ ಆರಾಮಾಗಿ ಕುತ್ಕೊಂಡು ಇಂಟರ್ವ್ಯೂ ಆರಾಮಾಗಿ ಮಾಡ್ಕೊಂಡು ಬಂದರೆ ನಿಂಗೆ ಒನ್ ನೈಂಟಿ ಕೊಡ್ತಾರೆ ಅಂತ ಎಲ್ಲ ಹೇಳಿದರು.
ಹಾಂ
ಸೊ ಅದೆಲ್ಲ ನನಗೆ ತುಂಬ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿತ್ತು.
ಹಾಂ
ಸೊ ಅದಾದಮೇಲೆ ಇನ್ನೊಬ್ಬರು ಹೆಸರು ಹೇಳಂದರೆ I A S ಬಾಬಾದಲ್ಲಿ ಮೋಹನ್ ಸರ್ ಅಂತ ಇದ್ದಾರೆ.
ಹ್ಮ್
ಸೊ ಮೋಹನ್ ಸರ್ ಅವರು ಒಂದಿನ ಅವರು ಚೆನ್ನಾಗಿ ಇಂಟರ್ವ್ಯೂ ಗೈಡ್ ಮಾಡ್ತಾರೆ.
ಹ್ಮ್
ಸೊ ಅವ್ರನ್ನ ಹೋಗಿ ಮಾತಾಡಿಸಿದಾಗ ಅವ್ರು ನನಗೆ ತುಂಬ ಗ್ರಿಲ್ ಮಾಡ್ತಾರೆ.
ಹ್ಮ್
ಯಾವ ರೀತಿ ಅಂದರೆ ನೀವು ಕೇಳಿದ್ರಲ್ಲ ಸಿಚುವೇಶನ್ ಬೇಸ್ಡ್ ಕ್ವಶನ್ಸು, ಸೊ ಈ ರೀತಿ ಸಿಚುವೇಶನ್ ಬೇಸ್ಡ್ ಕ್ವಶನ್ಸ್ನ ಕೇಳಿ ಅವರು ತುಂಬ ಗ್ರಿಲ್ ಮಾಡ್ತಾರೆ.
ಹಾಂ ಹಾಂ ಹ್ಮ್
ಯಾಕಂದರೆ ಅವರೊಂದು ಲೈನ್ ಆಫ್ ಥಾಟ್ನ ಕೊಡ್ತಾರೆ ಯಾವುದೇ ಕ್ವಶನ್ಸ್ ಬಂದರೂ. ಯಾಕಂದರೆ ನಾವು ತೊಂಬತ್ತು ನೂರು ಕ್ವಶನ್ಸ್ಗೆ ಪ್ರಿಪೇರ್ ಆಗಿರ್ಬೋದು ಇಂಟರ್ವ್ಯೂ ಅಲ್ಲಿ, ಈ ಇಂಟರ್ವ್ಯೂಗೆ ಹೋಗೋಕ್ಕೂ ಮುಂಚೆ, ಬಟ್ ಅಲ್ಲಿ ಬರೋದೇ ನೂರ ಒಂದನೇ ಕ್ವಶನ್.
ಹಾಂ ಓಕೆ.
ಬಟ್ ಈ ಲೈನ್ ಆಫ್ ಥಾಟ್ ಇದ್ದರೆ ನಿಮಗೆ ಯಾವ ಕ್ವಶನ್ಸ್ನಾರು ಆನ್ಸರ್ ಮಾಡ್ಬೋದು.
ಹಾಂ
ಸೊ ಇದನ್ನು ಅವ್ರು ಹೇಳ್ಕೊಡ್ತಾರೆ, ಅದು ನನಗೆ ತುಂಬ ಹೆಲ್ಪ್ ಆಯಿತು ಮ್ಯಾಮ್.
ಹಾಂ. ಈ ಪ್ರಿಪರೇಷನ್ ಮಾಡುವಂಥ ಟೈಮ್ನಲ್ಲಿ, ಯು ಪಿ ಎಸ್ ಸಿಗೆ ನೀವು ತಯಾರಿ ಮಾಡ್ಕೊಳ್ತಾ ಇದ್ದಂಥ ಟೈಮ್ನಲ್ಲಿ ಯೂಶ್ವಲ್ ಆಗಿ ಯಾವ ಥರದ್ದು ಸಮಸ್ಯೆಗಳು ನಮಗೆ ಎದುರಾಗುತ್ತೆ ಅಂಥೇಳಿ, ಅದನ್ನು ನೀವು ಅದನ್ನು ಫೇಸ್ ಮಾಡಿದ್ದು ಹೇಗೆ ಅಂಥೇಳಿ?
ಮ್ಯಾಮ್ ದೊಡ್ಡ ಸಮಸ್ಯೆ ಅಂದರೆ ಎಕ್ಸ್ಪೆಕ್ಟೇಷನ್ನು ಮತ್ತು ಫೇಲ್ಯೂರು.
ಓಕೆ.
ಫೇಲ್ ಆಗಿಬಿಟ್ರೆ ನನ್ನ ಲೈಫ್ ಏನಾಗ್ಬಿಡುತ್ತೋ, ಸೊ ನನಗೆ ಈ ಎಕ್ಸಾಮ್ ಕ್ಲಿಯರ್ ಮಾಡಿದ್ರೆ ಸೊಸೈಟಿಲಿ ದೊಡ್ಡ ರೆಸ್ಪೆಕ್ಟ್ ಸಿಗುತ್ತೆ, ನನ್ನ ಲೈಫ್ ಚೇಂಜ್ ಆಗಿಬಿಡುತ್ತೆ.
ಹಾಂ ಹ್ಮ್
ಸೊ ಈ ರೀತಿಯೆಲ್ಲ ಸಮ್ ಅನ್ಎಕ್ಸ್ಪೆಕ್ಟ್ ಏನೋ ಅನ್ವಾಂಟೆಡ್ ಎಕ್ಸ್ಪೆಕ್ಟೇಷನ್ಸ್ಗಳು ಇರಬಾರ್ದು.
ಹ್ಮ್
So even after clearing the U P S C I will be Shashanth only.
Hmm
So ಏನು ನಾವಿಲ್ಲಿ ಬಂದಿರೋದು ಸರ್ವಿಸ್ ಮಾಡೋದಕ್ಕೆ, ಸರ್ವಿಸ್ ಮಾಡಬೇಕು ಅಷ್ಟೇ.
ಹಾಂ
ಅದು ಬಿಟ್ಬಿಟ್ಟು ನನಗೆ ಸೊಸೈಟಿಯಿಂದ ರೆಸ್ಪೆಕ್ಟ್ ಸಿಗಬೇಕು ಇಲ್ಲದೆಲ್ಲನೇ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದಾದಮೇಲೆ ಫೇಲ್ಯೂರ್ಸ್ ಇರುತ್ತೆ, ಫೇಲ್ಯೂರ್ಸಿಂದನೇ ನಾವು ಕಲಿಯೋದು.
ಹಾಂ
ಯಾವುದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ವಿರಾಟ್ ಸರ್ದು, ವಿರಾಟ್ ಕೊಹ್ಲಿ ಸರ್ದು. ಅವ್ರನ್ನ ಒಂದು ಹುಡುಗ ಆಟೋಗ್ರಾಫ್ ಹಾಕಿಸ್ಕೊಳ್ಳೋಕ್ಕೆ ಬ್ಯಾಟಲ್ಲಿ ಕೇಳಿದಾಗ, ಅವು ನೀವು ಹೇಗೆ ಇಷ್ಟೊಂದು ಹಂಬಲ್ ಆಗಿರ್ತೀರಾ ಅಂತ ಕೇಳಿದಾಗ ಫೇಲ್ಯೂರ್ಸ್ ಮ್ಯಾನ್ ಅಂತ ಹೇಳ್ತಾರೆ. Success only boost our ego, failures ಮಾತ್ರ ನಮ್ಮನ್ನ ಹಂಬಲ್ ಆಗಿಡೋಕ್ಕಾಗೋದು ಅಂತ. ಸೊ ಇದನ್ನು ಅರ್ಥ ಮಾಡ್ಕೊಂಡಾಗ ಲೈಫಲ್ಲೂ ಪಾಠ ಕಲಿಸುತ್ತೆ U P S C. That is a speciality of U P S C. ನಿಮಗೆ ಲೈಫ್ನೂ ಕಲಿಸುತ್ತೆ, ಅಟ್ the same time ಎಕ್ಸಾಮ್ನ ಹೇಗೆ ಕ್ರ್ಯಾಕ್ ಮಾಡಬೇಕು ಅನ್ನೋದು ಕಲಿಸುತ್ತೆ.
ಎಕ್ಸಾಕ್ಟ್ಲಿ. ಪ್ರೆಷರ್ ಇದ್ದೇ ಇರುತ್ತಲ್ವಾ, ಬಟ್ ನಿಮಗೆ ಅದು ನಿಮ್ಮೊಳಗಿನ ಪ್ರೆಷರು ಆಗಿರಬಹುದು, ಅಥವಾ ಹೊರಗಡೆ ಫ್ಯಾಮಿಲಿಯಿಂದ ಪ್ರೆಷರ್ ಆಗಿರ್ಬೋದು, ಸೊಸೈಟಿ ಪ್ರೆಷರ್ ಆಗಿರ್ಬೋದು, ಅಥವಾ ನಮಗೆ ನಾವೇ ಈಗ ಬಿ ಎಸ್ ಸಿ ಮುಗೀತು ಅಂದಾಗ ನೆಕ್ಸ್ಟ್ ಇಷ್ಟು ವರ್ಷದಲ್ಲಿ ನಾನು ಲೈಫಲ್ಲಿ ಸೆಟ್ಲ್ ಆಗಬೇಕು, ಇಷ್ಟು ವರ್ಷದೊಳಗೆ ನಾನು U P S C clear ಮಾಡ್ಕೊಬೇಕು, ಅದೆಲ್ಲನೂ ಪ್ರೆಷರೇ. ಆ ಪ್ರೆಷರನ್ನು ಹೇಗೆ ಫೇಸ್ ಮಾಡ್ತಾ ಇದ್ರಿ, ನಿಮ್ಮ ಮೈಂಡ್ನ ನಿಮ್ಮ ಗೋಲ್ ಕಡೆಗೆ ಹೇಗೆ ಫೋಕಸ್ಡ್ ಆಗಿ ಇಟ್ಕೊತಾ ಇದ್ರಿ ಅಂತ ಹೇಳಿ?
Simple ma'am, forget about result ಅಷ್ಟೇ. ರಿಸಲ್ಟ್ನ ಫರ್ಗೆಟ್ ಮಾಡಿ ಅಷ್ಟೇ. ಪ್ರೆಷರ್ ಏನು, ಈಗ ನನಗೂ ಸಿ ಫಸ್ಟ್ ಟು ಅಟೆಂಪ್ಟ್ಸಲ್ಲಿ ನಾನು ಅದೇ ಮಾಡಿದ ತಪ್ಪು. ಈಗ ನನಗೇನು ಕ್ಲಿಯರ್ ಆಗಲಿಲ್ಲ ಅಂದರೆ ಟು ಬಿ ಆನೆಸ್ಟ್ ಎಂಟು ಸಿಗಲ್ಲ, ಯಾರು ಎಂಟು ಕೊಡಲ್ಲ, ಈ ಥರದ್ದೆಲ್ಲ ತಲೆಯಲ್ಲಿತ್ತು.
ಓಕೆ. ಹಾಂ
ಅದಾದಮೇಲೆ ಏನನ್ನಿಸ್ತು ಅಂದರೆ ಏನಾಗುತ್ತೋ ಆಗಲಿ, ನಮ್ಮ ಅಪ್ಪನ ಸ್ವಲ್ಪ ಜಮೀನಿದೆ, ಈಗ ಎಕ್ಸಾಮ್ ಕ್ಲಿಯರ್ ಮಾಡಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಿ ಆರಾಮಾಗಿ ಜಮೀನು ಮಾಡೋಣ, ವ್ಯವಸಾಯ ಮಾಡೋಣ, ಹಾಂ ಅಷ್ಟೇ, ಆರಾಮಾಗಿ ಹೋಗಿ ವ್ಯವಸಾಯ ಮಾಡೋಣ, ಇಷ್ಟೇ ಇದ್ದಿದ್ದು ಮ್ಯಾಮ್, ಇನ್ನೇನು ಇರಲಿಲ್ಲ.
ಹಾಂ ಅಂದರೆ ಪ್ಲ್ಯಾನ್ ಬಿ ಇಟ್ಕೊಂಡಿದ್ರಿ ನೀವು ತಲೆನಲ್ಲಿ. ಹಾಂ, ಓಕೆ. ಈಗ ನೀವಾಗಲೇ ಫೇಲ್ಯೂರ್ಸ್ ಬಗ್ಗೆ ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಬಾರ್ದು ತಯಾರಿ ಮಾಡುವಂಥ ಟೈಮ್ನಲ್ಲಿ ಅಂಥೇಳಿ. ನಿಮಗೆ ಆ ಥರ ತಯಾರಿ ಮಾಡುವಾಗ ಎಲ್ಲಾದರೂ ಹಿನ್ನಡೆಯಾಗಿದ್ದು ಅಥವಾ ಫೇಲ್ಯೂರ್ ಆಗಿದ್ದಿದೆಯಾ? ಆ ಟೈಮ್ನಲ್ಲೂ ನೀವು ದಾರಿ ತಪ್ಪದೆ, ಅಂದರೆ ನಿಮ್ಮ ಏನು ಗೋಲ್ ಇದೆ ಅದನ್ನು ತಪ್ಪದೆ ಹೇಗೆ ಅದಕ್ಕೆ ಫೋಕಸ್ಡ್ ಆಗಿರ್ತಾ ಇದ್ರಿ ಅಂಥೇಳಿ?
ಮ್ಯಾಮ್ ಫಸ್ಟ್ ಅಟೆಂಪ್ಟ್ ನಾನು ಫೇಲ್ ಆದಾಗ ತುಂಬ ಒಂಥರ ಡಿಪ್ರೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ, two thousand twenty one first
ಫಸ್ಟ್ ಅಟೆಂಪ್ಟ್ ಮಾಡಿದ್ಯಾ ಯಾವಾಗ ನೀವು? ಅಂದರೆ ನೀವು ತಯಾರಿ ಆರಂಭ ಮಾಡಿ ಹೆಚ್ಚು ಕಮ್ಮಿ ಒಂದು ವರ್ಷ ಅಷ್ಟೇ ಆಗಿತ್ತು.
Atlee I think ಒಂದು ನೈನ್ ಮಂತ್ಸ್ ಮ್ಯಾಮ್
ಒಂಬತ್ತು ತಿಂಗಳಿಗೆ ನೀವು ಎಕ್ಸಾಮ್ ಒಂದು ಟ್ರಯಲ್ ಮಾಡಿಬಿಡ್ತೀರಿ.
ಅಟೆಂಡ್ ಮಾಡೋಕ್ಕೆ ಹೋದೆ.
ಹಾಂ,
ಹಾಂ, ಬಟ್ ಆಗಲಿಲ್ಲ.
ಆ ಟೈಮಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತಾ ಅಥವಾ ಒಂದು ಸುಮ್ಮನೆ ಕಲ್ಲೊಡೆದು ನೋಡೋಣ ಅನ್ನೋದ್ರ ಇತ್ತು?
ಇಲ್ಲ ಮ್ಯಾಮ್, ಎಕ್ಸ್ಪೆಕ್ಟೇಷನ್ ಇತ್ತು. ಹಾಂ, ಸೊ ಎಕ್ಸ್ಪೆಕ್ಟೇಷನ್ ಇತ್ತು.
ಓಕೆ.
ಅಂದರೆ ಎಕ್ಸಾಮ್ ಹಾಲಲ್ಲಿ ಆನ್ಸರ್ ಗೊತ್ತಿದೆ, ತಪ್ಪಾಗ್ಬಿಟ್ರೇನೋ ಬೈದಲ್ಲಿ ಆಗ್ತಾಯಿಲ್ಲ, ಆನ್ಸರ್ ಮಾಡೋಕ್ಕೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಕಮ್ಮಿ ಕ್ವಶನ್ಸ್ ಅಟೆಂಡ್ ಮಾಡಿದೆ, ಅಷ್ಟು ಚೆನ್ನಾಗಿ ಆಗಲಿಲ್ಲ.
ಹ್ಞೂ
ಸೊ ಅವಾಗ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಡಿಪ್ರೆಷನ್ ಥರ ಆಗಿತ್ತು, ಈಗಲೇ ಆಗಲಿಲ್ವಲ್ಲ, ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೆ, ಈ ರೀತಿ ಎಲ್ಲ. ಅದಾದಮೇಲೆ ಸೆಕೆಂಡ್ ಅಟೆಂಪ್ಟ್ ಕೊಟ್ಟೆ, second attempt just one and half ಮಾರ್ಕ್ಸಿಂದ miss ಆಯಿತು. ಸೊ ಪರ್ ಆಮೇಲೆ ನನಗೆ ಸೆಕೆಂಡ್ ಅಟೆಂಪ್ಟ್ಸು ಕೊಟ್ಟಾದಾಗ ರಿಯಲೈಸ್ ಆಯಿತು,
ಒನ್ ಆ್ಯಂಡ್ ಹಾಫ್ ಮಾರ್ಕ್ಸಿಂದ ಮಿಸ್ ಆಗುತ್ತೆ.
ಹಾಂ ಮಿಸ್ ಆಗಿತ್ತು.
ಓಕೆ.
ಸೊ ಆವಾಗ ನನಗೆ ರಿಯಲೈಸ್ ಆಯಿತು, this exam something teach ಮಾಡುತ್ತೆ ನಮಗೆ, ಸೊ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡುತ್ತೆ. ಸೊ ಆ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡೋದನ್ನು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ
ಸೊ ಅದನ್ನು ಅರ್ಥ ಮಾಡಿಕೊಂಡು ಸ್ಲೋ ಆಗಿ ಪ್ರಿಪ್ರೇಷನ್ ಆಗಬೇಕು. ಸೊ ನಮ್ಮ ಸೊಸೆ ಏನಕ್ಕೆ ಅಂದರೆ ಇದು ನಾವು ಬೆಳೆದು ಬಂದಿರೋ ರೀತಿ ಆಗಿರುತ್ತೆ. ಯಾವಾಗಲೂ ನಮಗೆ ಫಾಸ್ಟಾಗಿ ಸಿಗಬೇಕು, ಎಲ್ಲ ಬೇಗ ಸಿಗಬೇಕು, ಬೇಗ ಸಿಗಬೇಕು ಅಂತ ಇರುತ್ತೆ. ಸೊ ಅದನ್ನೆಲ್ಲ ನಾನು ಸೆಲ್ಫ್ ಕಂಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಕರೆಕ್ಟ್.
So self daily exercise, morning exercise ಮಾಡೋದು, ಯೋಗ, ಮೆಡಿಟೇಷನ್ ಮಾಡೋದು, ಇದೆಲ್ಲ ಮಾಡಿಕೊಂಡು ನನ್ನನ್ನು ನಾನು ಸೆಲ್ಫ್ ಕಂಟ್ರೋಲ್ ಮಾಡಿದೆ. ಆ ಸೆಲ್ಫ್ ಕಂಟ್ರೋಲ್ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಅದಾದಮೇಲೆ ಏನನ್ನಿಸ್ತು, ನಿಧಾನಕ್ಕೆ ಎಷ್ಟು ವರ್ಷ ಆಗುತ್ತೋ ಅಷ್ಟೇ ನಿಧಾನಕ್ಕೆ ತೊಗೊಳ್ಳೋಣ, ನಿಧಾನಕ್ಕೆ ಟೈಮ್ ತೊಗೊಂಡು ನಿಧಾನಕ್ಕೆ ಪ್ರಿಪೇರ್ ಆಗೋಣ. ಯಾಕಂದರೆ ಅದು ನನಗೆ ಕ್ಯಾರೆಕ್ಟರ್ ಬಿಲ್ಡ್ ಆಗುತ್ತಲ್ಲ, ಆ ಕ್ಯಾರೆಕ್ಟರ್ ನನಗೆ ಆ ಕಾನ್ಫಿಡೆನ್ಸ್ ಬಿಲ್ಡ್ ಆದಾಗ ನಾಳೆ ನಾನು ಆಫೀಸರ್ ಆದಾಗಲೂ ಯಾವುದೇ ಸಿಚುವೇಶನ್ನ ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಈಗ ನಾನು ಇನ್ಸ್ಪಿರೇಷನಾಗಿ ತೊಗೊಳ್ಳೋದೇ ಮಹೇಂದ್ರ ಸಿಂಗ್ ಧೋನಿಯವ್ರನ್ನ. Is always my role model. ಹಾಂ, ಏನಕ್ಕೆ ಅಂದರೆ because is always calm.
Okay, ಯಾಕೆ
So is always focus on process, not on the result. ಯಾಕಂದರೆ ರಿಸಲ್ಟ್ ನಮ್ಮ ಕೈಲಿರಲ್ಲ. ಮ್ಯಾಮ್, ಡಿಸ್ಟ್ರಾಕ್ಷನ್ಸು ನಾನು ಯಾವುದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲಿಲ್ಲ.
ಮಾಡ್ತಿರ್ಲಿಲ್ಲ?
ಇಲ್ಲ, ವಾಟ್ಸಪ್ಪು ಯೂಸ್ ಮಾಡ್ತಿಲ್ಲ ಆ ಟೈಮಲ್ಲಿ, ಬರೀ ಟೆಲಿಗ್ರಾಮ್ ಅಷ್ಟೇ ಯೂಸ್ ಮಾಡ್ತಿದ್ದಿದ್ದು.
ಅಂದರೆ ಸ್ಟಡಿ ಮೆಟೀರಿಯಲ್ ನೀವು ಹಾಂ ಟೆಲಿಗ್ರಾಮ್, ಹಾಂ, ಫೇಸ್ಬುಕ್ಕು ಯಾವುದಿಲ್ಲ, ಟ್ವಿಟ್ಟರು ಯಾವುದೂ ಇಲ್ಲ.
ಹಾಂ, ಟೆಲಿಗ್ರಾಮ್ ಅಷ್ಟೇ ಯೂಸ್ ಮಾಡ್ತಾ ಇದ್ದಿದ್ದು. ಯಾವ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇಲ್ಲ, ಟ್ವಿಟರ್ ಯಾವುದು ಯೂಸ್ ಮಾಡ್ತಾ ಇರಲಿಲ್ಲ. ಈಗಲೂ ಯೂಸ್ ಮಾಡ್ತಾ ಇಲ್ಲ ಮ್ಯಾಮ್. ಮೊನ್ನೆ ಮೊನ್ನೆ ಇನ್ಸ್ಟಾಲ್ ಮಾಡಿಕೊಂಡೆ, ಏನೋ ಸ್ವಲ್ಪ ತಲೆನೋವಾಯಿತು, ಮೆಂಟಲಿ ಅಫೆಕ್ಟ್ ಆಯಿತು, ಅವ ಅದೇ ಅವಾಗಲೇ ಡಿಲೀಟ್ ಮಾಡಿದೆ ಅಕೌಂಟ್ನ. ಸೊ it's all about, ನಾನು ಅದನ್ನೇ ಹೇಳ್ತಿದ್ನಲ್ಲ ಮ್ಯಾಮ್, ನಿಮಗೆ ಮೆಂಟಲಿ ಏನು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಅದನ್ನು ಮಾಡಿ.
ಯೂಶ್ವಲ್ ಆಗಿ ಯು ಪಿ ಎಸ್ ಸಿ ಬರೆಯುವವರಿಗೆ ನೀವೊಬ್ಬ ಇಪ್ಪತ್ತ್ಮೂರನೇ ವಯಸ್ಸಿಗೆ ಎಕ್ಸಾಮ್ನ ಪಾಸ್ ಮಾಡಿದ್ದೀರಿ. ಸಾಕಷ್ಟು ಜನ ಆಸ್ಪಿರೆಂಟ್ಸ್ ಇರ್ತಾರೆ, ನಾವು ನಿಮ್ಮ ಥರಾನೇ ಯು ಪಿ ಎಸ್ ಸಿ ಬರೀಬೇಕು ಅಂಥೇಳಿ ಬಹುಶಃ ಇಂಟರ್ವ್ಯೂ ನೋಡಿದ ಮೇಲೆ ಅನ್ಕೊತಾರೆ. ಅಂಥವ್ರಿಗೆ ಏನು ಸಜೆಷನ್ ಕೊಡೋಕೆ ಬಯಸ್ತೀರಿ? ಇಂಥದ್ದು ಮಾಡಬೇಕು, ಇಂಥದ್ದು ಮಾಡಬಾರ್ದು ಅನ್ನೋದೇನಾದರೂ ಇದೆಯಾ ಅಂಥೇಳಿ?
ಮ್ಯಾಮ್, ಏನಿಲ್ಲ, ಆರಾಮಾಗಿರಿ, ಲೈಫ್ ಜರ್ನಿನ ಎಂಜಾಯ್ ಮಾಡಿ, ಯು ಪಿ ಎಸ್ ಸಿ ಜರ್ನಿನ ಎಂಜಾಯ್ ಮಾಡಿ.
ಓಕೆ, ಹಾಂ, ಹ್ಞೂ,
ರಿಸಲ್ಟು ನಿಮಗೆ ಯಾವ ರೀತಿ ಬೇಕು ರಿಸಲ್ಟ್ ಬರುತ್ತೆ, ಚೆನ್ನಾಗೇ ಬರುತ್ತೆ.
ಹಾಂ.
Just focus on the process, common common ಸೆನ್ಸಿಂದ normal ಆಗಿರಿ ಅಷ್ಟೇ, ಇನ್ನೇನು ಹೇಳಲ್ಲ ಮ್ಯಾಮ್.
ಕರಿಯರ್ ಬಗ್ಗೆ ನಿಮಗಿರುವಂಥ ಆಲೋಚನೆ ಏನು? ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ? ಸೊಸೈಟಿನಲ್ಲಿ ಏನು ಚೇಂಜಸ್ನ ಅಥವಾ ಏನು ಡಿಫ್ರೆನ್ಸ್ನ ತರಬೇಕು ಅಂತ ಬಯಸ್ತಾ ಇದ್ದೀರಿ ಅಂಥೇಳಿ?
ಮ್ಯಾಮ್, ನಂದು ಒಂದು ಗೋಲ್ ಇದೆ, ವುಮೆನ್ ಲೆಡ್ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಯಾಕಂದ್ರೆ ನಾನು ಹಳ್ಳಿಯಿಂದ ಬೆಳೆದು ಬಂದಿರೋದ್ರಿಂದ ಹಳ್ಳಿಯಲ್ಲೆಲ್ಲ ನೋಡಿದ್ದೀವಿ. ಸೊ ವುಮೆನ್ಸ್ಗಳು, ಜವಾಹರ್ಲಾಲ್ ನೆಹರುದವ್ರದ್ದೊಂದು ಕೋಟ್ಸ್ ಇದೆ, if women moves our family moves, village moves, nation moves ಅಂತ. ಸೊ ಆ ರೀತಿ ವುಮೆನ್ ಲೆಡ್ ಡೆವಲಪ್ಮೆಂಟ್ ಮಾಡಬೇಕು, ವುಮೆನ್ಸ್ಗೆ ನನ್ನ ಕೈಲಾದಷ್ಟು ಸಪೋರ್ಟ್ ಮಾಡಬೇಕು, ಅವರು ಡೆವಲಪ್ಮೆಂಟ್ ಆದರೆ, ಯಾಕಂದರೆ ಅವ್ರು ಚೆನ್ನಾಗಿದ್ರೆ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತ ನಾನು ಬಿಲೀವ್ ಮಾಡೋನು. ಸೊ ಅದೊಂದು ಮಾಡಬೇಕು ಅಂತ ಈಗ ಜಸ್ಟ್ ಈಗ ಅದೊಂದು ಪರ್ಪಸ್ ಇದೆ.
ಸರಿಯಾದಂಥ ಗೈಡೆನ್ಸ್ ಬಹಳ ಇಂಪಾರ್ಟೆಂಟ್ ಅಂತಂದರೆ U P S C exam ಬರೆಯೋರಿಗೆ ನಿಮಗೆ ಆ ಗೈಡೆನ್ಸ್ ಸಿಕ್ಕಿದ್ದು India for I A S ಇಂದ. ಅಲ್ಲಿ ಯಾವ ರೀತಿ ನಿಮ್ಮನ್ನು ತಯಾರು ಮಾಡ್ತಾರೆ U P S C exam ಬರೆಯೋಕೆ ಬರೋರನ್ನ? ಅಲ್ಲಿ ಯಾವ ರೀತಿ ಸ್ಟಡಿ ಮಾಡೋದಕ್ಕೆ ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅವ್ರು ನಿಮಗೆ ಅಂತ ಹೇಳಿ?
Ma'am, best thing about India for I A S ಏನಪ್ಪ ಅಂದರೆ, ಆಲ್ the mentors ಏನಿದ್ದಾರೆ, so they are very cordial to students. ತುಂಬ ಹತ್ರದಿಂದ ಈಚ್ ಸ್ಟೂಡೆಂಟ್ನ ಅನಲೈಸ್ ಮಾಡ್ತಾರೆ. ಸೊ ಎಲ್ಲರಿಗೂ ಕುರಿ ದೊಂಬಿಯಲ್ಲಿ ಎಲ್ಲರಿಗೂ ಒಂದೇ ಹೇಳಬೇಕು ಅಂತ ಹೇಳಲ್ಲ, ಒಬ್ಬ ಸ್ಟೂಡೆಂಟ್ನ ಅನಲೈಸ್ ಮಾಡ್ತಾರೆ.
ಪ್ರತಿಯೊಬ್ಬ ಹಾಂ ಓಕೆ
ಸೊ ಯಾವರ ಯಾವ ಸ್ಟೇಜಲ್ಲಿದ್ದಾರೆ, ಸೊ ಇವ್ರಿಗೇನು ಹೇಳಬೇಕು. ಸೊ ಯಾಕಂದರೆ ನಾನು ಆಗಲೇ ಹೇಳ್ದಾಗೆ ನೀವು ಯಾವ ಸ್ಕೂಲಲ್ಲಿ ಓದಿ ಬಂದ್ರಿ, ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು, ಎಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದನ್ನು ಅವ್ರ ಪರ್ಸನಾಲಿಟಿನ ಮೌಲ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಲಾಂಗ್ ವಿತ್ ನಾಲೆಡ್ಜ್. ಸೊ ಆ ಪರ್ಸನಾಲಿಟಿ ಮೌಲ್ಡ್ ಮಾಡಿದಾಗ ನೀವು ಮೈನ್ಸ್ ಕ್ಲಿಯರ್ ಮಾಡೋಕೆ ಕೆಲವೊಂದು ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ಕೆಲವೊಬ್ಬರು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ, ಮೇಯ್ನ್ಸಲ್ಲಿ. ಬಟ್ ಇಂಟರ್ವ್ಯೂವಲ್ಲಿ ಅವ್ರಿಗೆ ತುಂಬ ಕಮ್ಮಿ ಮಾರ್ಕ್ಸ್ ಕೊಟ್ಟಿರೋದ್ರಿಂದ ಅವ್ರ ಲಿಸ್ಟಲ್ಲೇ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಆ ಥರ ಆಗಿದೆ. ಸೊ ಇದು ಇದನ್ನೆಲ್ಲ ಅವ್ರು ಏನು ಮಾಡ್ತಾರೆ ಅಂದರೆ, ಇದು ನೋಡಿ ಇದೆಲ್ಲ ಆಗಬಾರ್ದು ಅಂತ ಸೊ ಪರ್ಸನಾಲಿಟಿನ ಮೌಲ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈಚ್ ಸ್ಟೂಡೆಂಟಲ್ಲಿ ಈಚ್ ಸ್ಟೂಡೆಂಟ್ಗೆ ಪರ್ಸನಲ್ ಅಟೆನ್ಷನ್ ಕೊಟ್ಟು ತುಂಬ ಚೆನ್ನಾಗಿ ಟ್ರೈನ್ ಮಾಡ್ತಾರೆ.
ಒಂದು ಮೂರು ವರ್ಷ ಹಿಂದಕ್ಕೆ ಹೋಗೋಣ ಶಶಾಂತ್. ಮೂರು ವರ್ಷ ಹಿಂದೆ ಆಗಿನ್ನೂ ಪ್ರಿಪೇರ್ ಮಾಡ್ತಾ ಇದ್ರು Shashanth U P S C exam ಬರೀಬೇಕು ಅಂತೇಳಿ. ಇವತ್ತು I P S officer ಆಗ್ತಾ ಇದ್ದೀರಾ. ಹಿಂದಕ್ಕೆ ಹೋಗಿ ಅದೇ ಶಶಾಂತ್ನ ಮೀಟ್ ಆಗ್ತೀರಾ ಅಂತಂದರೆ ಏನು ಹೇಳಕ್ಕೆ ಬಯಸ್ತೀರಿ ಅವರಿಗೆ?
ಈ ಅಂದರೆ ಟೆನ್ಷನ್ ತೊಗೋಬಾರ್ದಿತ್ತು, ಆರಾಮಾಗಿರ್ಬೇಕಿತ್ತು.
ತಗೊಂಡ್ರಾ ನೀವು ಟೆನ್ಷನ್ನು?
ಹಾಂ, ಆ ಫಸ್ಟ್ ಟೂ ಇಯರ್ಸಲ್ಲಿ ಸ್ವಲ್ಪ ಟೆನ್ಷನ್ ಪಾರ್ಟಿ, ಸ್ವಲ್ಪ ಆ್ಯಂಗ್ರಿನೆಸ್ ಜಾಸ್ತಿ ಇತ್ತು.
ಹೌದು.
ಸೊ ಇದೆಲ್ಲ ಕಮ್ಮಿ ಆಗಿದ್ರೆ ಇನ್ನೂ ಬೇಗ ಕ್ಲಿಯರ್ ಆಗ್ತಿತ್ತೇನೋ. ಸೊ ಅದನ್ನು ಹೇಳಕ್ಕೆ ಚಿನ್ನ ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ.
ನನಗೊಂದು ಪಕ್ಕಾ ಗ್ಯಾರಂಟಿ ಏನಂದರೆ, ಈ ಕಾರ್ಯಕ್ರಮ ನೋಡಿದ ಮೇಲೆ ಸಾಕಷ್ಟು ಮಂದಿ ಶಶಾಂತ್ ಅವರಿಂದ ಇನ್ಸ್ಪೈರ್ ಆಗಿರ್ತಾರೆ ಅನ್ನುವಂಥ ಗ್ಯಾರಂಟಿ ನನಗಿದೆ. ನಮ್ಮ ವಾಹಿನಿಯ ವೀಕ್ಷಕರಿಗೆ ಅಥವಾ ನಿಮ್ಮನ್ನು ನೋಡಿ ನಾವು ಸಿವಿಲ್ ಸರ್ವಿಸ್ ಎಕ್ಸಾಮ್ ಬರೀಬೇಕು ಅಂದ್ಕೊಳ್ಳೋರಿಗೆ ಅಥವಾ ಆಲ್ರೆಡಿ ಸಿವಿಲ್ ಸರ್ವಿಸ್ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ತಾ ಇರೋರಿಗೆ ಏನು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀರಿ?
ಮ್ಯಾಮ್, ಯಾರು ಎಂಟರ್ ಆಗಬೇಕು ಅಂದ್ಕೊಳ್ತಾ ಇದ್ದಾರೆ ಸಿವಿಲ್ ಸರ್ವಿಸ್ಗೆ, so be proud about India. So ನೀವೇನೋ ಬರ್ತಾ ಇದ್ದೀರಾ, ಇಂಡಿಯಾಗೆ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಬರ್ತಾ ಇದ್ದೀರಾ, ಸೊ ಅದನ್ನು ಇಟ್ಕೊಂಬನ್ನಿ. Come with right purpose. ನಾನು ಅದನ್ನೇ ಹೇಳಿದ್ನಲ್ಲ, ಆಗ್ಲ ಆಗಲೇ ಹೇಳ್ದಾಗೆ ನಂದು ಒಂದು ಪರ್ಪಸ್ ಇದೆ, ವುಮೆನ್ ಲೆಡ್ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಸೊ ನಿಮ್ಮದೇ ಆದಂಥ ಒಂದು ಪರ್ಪಸ್ ಇಟ್ಕೊಂಡು ಬನ್ನಿ. ಸೊ ಅದೇ ಅದೇ ನಿಮ್ಮನ್ನು ಜರ್ನಿಲಿ ಸಸ್ಟೈನ್ ಮಾಡುತ್ತೆ. ಯಾರೆಲ್ಲ ಆಲ್ರೆಡಿ ಸಿವಿಲ್ ಸರ್ವಿಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಬಿ ಪೇಷನ್ಸ್. ಸೊ ಈ ವರ್ಷ ಇಲ್ಲ ಅಂದರೆ ಮುಂದಿನ ವರ್ಷ ಆಗುತ್ತೆ. ಸೊ ಒನ್ ಇಯರ್ ನಿಮ್ಮದು ಬೆಸ್ಟ್ ಆಗಬೇಕಷ್ಟೆ. ಸೊ ಒನ್ ಇಯರ್ ನೀವು ಕನ್ಸಿಸ್ಟೆಂಟಾಗಿ ಎಫರ್ಟ್ ಆಗ್ತಾಯಿದ್ರೆ, ಅಲಾಂಗ್ ವಿತ್ ನಾನು ಆಗಲೇ ಹೇಳ್ತಾ ಇದ್ದೀನಿ ಏನಂದರೆ, U P S C is not about knowledge. So ಯಾಕಂದರೆ ಎಲ್ಲ ಬಂದು ಅದೇ ಬುಕ್ನೇ ಓದ್ತಾ ಇದ್ದಾರೆ, ಎಲ್ಲ ಪೊಲಿಟಿಗೆ ಲಕ್ಷ್ಮೀಕಾಂತ್ನೇ ಓದ್ತಾ ಇದ್ದಾರೆ, ಎಲ್ಲ ಅದೇ ಎಕನಾಮಿಕ್ ಕಾನ್ಸೆಪ್ಟ್ಸ್ನ ಓದ್ತಾ ಇದ್ದಾರೆ, ಎಲ್ಲ ಅದೇ ಸೈನ್ಸ್ ಆ್ಯಂಡ್ ಕರೆಂಟ್ ಅಫೇರ್ಸ್ ಎಲ್ಲ ಓದ್ತಾ ಇದ್ದಾರೆ. But it is not about knowledge, it is much more than that, it is personality. ಯಾಕಂದರೆ ನಿಮಗೆ ಪ್ರಿಲಿಮ್ಸ್ಗೆ ಬಂದಾಗ ಆ ಟೂ ಅವರ್ಸಲ್ಲಿ ಲಾಂಗ್ ಲಾಂಗ್ ಕ್ವಶನ್ಸ್ ಕೊಡ್ತಾರೆ, ಸುಮ್ಮ ಸುಮ್ಮನೆ ಕೊಡಲ್ಲ ಅವರು. ಆರಾಮಾಗಿ ಡೈರೆಕ್ಟ್ ಕ್ವಶನ್ಸ್ ಕೊಡ್ಬೋದಿತ್ತು, ಏನಕ್ಕೆ ಕೊಡಲ್ಲ ಅಂದರೆ ಅಲ್ಲೂ ಚೆಕ್ ಮಾಡ್ತಾರೆ ನಿಮ್ಮ ಪರ್ಸನಾಲಿಟಿನ. ಆ ಟೂ ಅವರ್ಸಲ್ಲಿ ನೀವು ಕಾಮಾಗಿರ್ತೀರಾ, ಕಾಮನ್ ಸೆನ್ಸ್ ಯೂಸ್ ಮಾಡ್ತೀರಾ, ಕಾನ್ಫಿಡೆಂಟಿಂದ ಆನ್ಸರ್ ಆಗ್ತೀರಾ, ಇದೆಲ್ಲ ಚೆಕ್ ಮಾಡ್ತಾರೆ. ಈಗ when it comes to mains, ಈಗ ನೀವು ಬೆಳಿಗ್ಗೆ ಟೂ ಫಿಫ್ಟಿ ಮಾರ್ಕ್ಸಿಗೆ ಬರೀಬೇಕು, ಮಧ್ಯಾಹ್ನ ಟೂ ಫಿಫ್ಟಿ ಮಾರ್ಕ್ಸಿಗೆ ಬರೀಬೇಕು, ನೀವು ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರೈನ್ ಆಗ್ತೀರಾ. ಸೊ ಮೆ ಯಾಕಂದರೆ ನಾಳೆನೂ ನೀವು ಸರ್ವೀಸ್ಗೆ ಎಂಟರ್ ಆದಾಗ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡಬೇಕು, ಅದೆಲ್ಲ ಇಲ್ಲೇ ಚೆಕ್ ಮಾಡ್ತಾರೆ. ಮೆಂಟಲಿ ತುಂಬ ಸ್ಟ್ರಾಂಗ್ ಇರಬೇಕು. When it comes to interview, it is about your personality. So ಅದನ್ನು ತಲೆಯಲ್ಲಿ ಇಟ್ಕೊಂಡು ಪ್ರಿಪೇರ್ ಆಗಿ ಖಂಡಿತವಾಗಿಯೂ ಕ್ಲಿಯರ್ ಆಗುತ್ತೆ.
ರೈಟ್. ನಿಮ್ಮ ಸಕ್ಸಸ್ಗೆ ಈ ವೇದಿಕೆ ಮೂಲಕ ಯಾರಿಗಾದ್ರೂ thank you ಹೇಳಬೇಕು ಅಂದರೆ ಯಾರ್ಯಾರಿಗೆ thanks ಹೇಳಕ್ಕೆ ಇಷ್ಟಪಡ್ತೀರಾ?
First of all, I would like to thank my Dronacharya Basavaraj sir and ನನಗೆ ಇಂಟರ್ವ್ಯೂಗೆ ಗೈಡ್ ಮಾಡಿದಂತಹ ಕೇದಾರ್ ಸರ್ ಆಗಿರ್ಬೋದು.
Okay.
ಅವು ಯಾವಾಗಲೂ ಅವ್ರ ಇನ್ಸ್ಪಿರೇಷನ್. ಈಗಲೂ ಸಹ ಅವರಿಗೆ ರಿಟೈರ್ಡ್ ಆಗಿದ್ದಾರೆ. ಸೊ ಅವ್ರ ಎನರ್ಜಿನ ಯಾರೂ ಮೀಟ್ ಮಾಡೋಕ್ಕಾಗಲ್ಲ. ಸೊ ಆ ಥರ gem of a person. So ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು I A S Baba Mohan ಸರ್ಗೆ, ಸೊ ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಫ್ಯಾಮಿಲಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you Shashanth, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಈ ಮಣ್ಣಿನ ಬಹಳ ಯುವ I P S officer ಆಗಿ ಗುರುತಿಸ್ಕೊಂಡಿದ್ದೀರಿ, ಆಯ್ಕೆಯಾಗಿದ್ದೀರಿ. ದೇಶ ಸೇವೆ ಮಾಡಬೇಕು ಅನ್ನುವಂಥ ಕನಸು ನಿಮಗಿದೆ. ಆ ಕನಸು ತುಂಬ ಚೆನ್ನಾಗಿ ಈಡೇರಲಿ, ಈ ನಾಡಿಗೆ ನಿಮ್ಮ ಕೊಡುಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸಿಗಲಿ. ಹಾಗೆ ನೀವು ಇನ್ನೂ ಸಾಕಷ್ಟು ಮಂದಿಗೆ U P S C exam ಬರೀಬೇಕು ಅನ್ನೋರಿಗೆ ನೀವು ಇನ್ಸ್ಪಿರೇಷನ್ ಆಗಿ ಅಂತ ಹೇಳ್ತಾ thank you ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you ma'am.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.